ಮಾಗಡಿ ತಾಲೂಕು ಕುದೂರು ಸಮೀಪ ಮಳಕಟ್ಟೆ ಬಳಿ ರೈತ ರಮೇಶ್ ಎಂಬುವರ ಮನೆಯಲ್ಲಿ ಶುಕ್ರವಾರ ರಾತ್ರಿ ಚಿರತೆಯೊಂದು ಮೇಕೆ ಮೇಲೆ ದಾಳಿ ನಡೆಸಿದೆ. ಚಿರತೆಯು ಮೇಕೆ ಮೇಲೆ ದಾಳಿ ನಡೆಸುತ್ತಿದ್ದ ಸಂದರ್ಭದಲ್ಲಿ ರಮೇಶ್ ಮತ್ತು ಕುಟುಂಬಸ್ಥರು ಕಿರುಚಾಡಲು ಪ್ರಾರಂಭಿಸಿದ್ದಾರೆ. ಜನರ ಕಿರುಚಾಟದ ಶಬ್ದವನ್ನ ಕೇಳಿ ಬೇಟೆಯಾಡಲು ಬಂದಿದ್ದ ಚಿರತೆ ಮೇಕೆಯನ್ನ ಕೊಟ್ಟಿಗೆಯಲ್ಲೇ ಬಿಟ್ಟು ಪರಾರಿಯಾಗಿದೆ. ಕುದೂರು ಸಮೀಪದ ಧರ್ಮಯ್ಯನಪಾಳ್ಯ, ಚನ್ನಮ್ಮನಪಾಳ್ಯ, ಕೋಡಿಹಳ್ಳಿ, ಗೊಲ್ಲರಹಟ್ಟಿ ಬಳಿ ಚಿರತೆಯೊಂದು ಪ್ರತ್ಯಕ್ಷವಾಗುತ್ತಿದ್ದು, ಜನರು ಚಿರತೆಯನ್ನ ಹಿಡಿಯಬೇಕೆಂದು ಒತ್ತಾಯಿಸುತ್ತಿದ್ದಾರೆ.
ರಮೇಶ್ ಅಂತ ನಮ್ಮ ಹೆಸರು. ರಾತ್ರಿ ಇಲ್ಲಿ ಚಿರತೆ ದಾಳಿ ಆಗಿದೆ. ಇದು ಧರ್ಮಯ್ಯನಪಾಳ್ಯ. ಇದು 10:30ರಿಂದ 11 ಗಂಟೆ ಒಳಗಡೆ. ನಾವಿನ್ನೂ ಎಲ್ಲ ಇಲ್ಲೇ ಎದ್ದಿದ್ದು. ಆವಾಗ ಮೇಕೆ ಇಲ್ಲೇ ಈ ಜಾಗದಲ್ಲಿ ಕಟ್ತೀವಿ. ಅಲ್ಲಿ ಬಡ್ಕೊಂಡಾಗ ನಮ್ಮ ಮಗನೂ ಅಲ್ಲೇ ಪಕ್ಕದಲ್ಲಿದ್ದ. ಅವಾಗ ನಾವು ಈ ಮನೆ ಈ ಜಾಗದಲ್ಲಿ ನಾವು ಮಲಗಿದ್ದು. ಬೇಗನೆ ಬಂದು ಬರೋ ಅಷ್ಟೊತ್ತಿಗೆ ಅದಾಲೆ ಅಷ್ಟೊತ್ತಿಗೆ ಮೇಕೆನ ಕಡ್ದುಬಿಟ್ಟು ದಾಳಿ ಮಾಡಿ ಈ ಸೈಡಾಗ ಹಾಸಿ ಹಿಂಗೆ ಹೋಯ್ತು. ಅಕ್ಕಪಕ್ಕ ರೈತರುಗಳೆಲ್ಲರೂ ಈಗ ಒಂದು ಎರಡು ಮೇಕೆಗಳ್ನ ಅವ್ರ ಜೀವನೋಪಾಯಕ್ಕೆ ಮಾರ್ಗ ಮಾಡ್ಕೊಂಡಿರ್ತಾರೆ. ದಯವಿಟ್ಟು ಈಗ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಇದನ್ನು ನೋಡಿ, ಎಲ್ಲಾದರೂ ಒಂದು ಬೋನು ಅದನ್ನು ವಾಸಸ್ಥಳ ಎಲ್ಲಿ ಅನ್ನೋದು ಗುರುತುಪಡಿಸಿ ಅದಕ್ಕೆ ಒಂದು ಬೋನ್ ಇಡುವಂಥ ವ್ಯವಸ್ಥೆ ಮಾಡಿ ಅದನ್ನು ದಯವಿಟ್ಟು ಇಡಿಸಿ ಅದನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಅಂತ ಕಳಕಳಿಯ ಪ್ರಾರ್ಥನೆ.
ಗೊಲ್ಲರಹಟ್ಟಿ ಇಲ್ಲಿ ತೋಟದೊಳಗೆ ಮೊನ್ನೆ ಮಳೆ ಒಳಗೆ ಎಲ್ಲ ಬಾರ್ಗರ್ದಿತ್ತು. ತಿರ್ಗಾ ಆಮೇಲೆ ತೋರಿಸಿರು. ತಿರ್ಗಾ ಇಲ್ಲಿ ಎಲ್ಲ ನಿಗಾ ಮಾಡು, ತಿರ್ಗಾ ಅಲ್ಲಿಂದ ಈಚೆ ಕಂಡಿರಲಿಲ್ಲ. ಮೊನ್ನೆ ದಿನ ಕೋಡಳ್ಳಿ ಕೆರೆ ಒಳಗೆ ಒಂದು ಕರ ಬೇರೆ ತಿಂದ್ಬಿಟ್ಟದೆ. ಇಲ್ಲೇ ತೋಟದಾಗೆ ನೋಡ್ದು ಸಹ, ನಮ್ಮ ಮೊನ್ನೆ ತೋಟದಾಗೆ ನೋಡ್ದು. ದನ ಮೇಯ್ಬೇಕಾದ್ರೆ ಹಗಲೊತ್ತೇನೆ. ತಿರ್ಗಾ ಚೆನ್ನಮ್ಮನ ಪಾಳ್ಯದ ಕಡೆಗೆ ಹೋಯ್ತು ತೋಟದೊಳಗಿಂದ ಹಗಲೊತ್ತೇನೆ, 10 ಗಂಟೆ ಟೈಮು. ಈ ಸುರಣ್ಣಗೆ ಆಲೆ 15 ದಿನದಿಂದ ತಿಂಗಳಿಂದ ಓಡಾಡ್ತದೆ ಸ್ವಾಮಿ. ಇಲ್ಲೇ ಒಂದು ತಿಂಗಳಿಂದ ಓಡಾಡ್ತದೆ ಚಿತ್ತೆ. ನಾವು ಕಣ್ಣಿಂದ ನೋಡ್ದು. 9 ಗಂಟೆಗೆ ಕೋಡಳ್ಳಿ ಕೆರೆ ಕಡೆಗೆ ಹೋಯ್ತು. ಚಿತ್ತೆನ ಹಿಡಿಯೋಕ್ಕೆ ಫಾರೆಸ್ಟ್ನವರು ಮನ್ಸು ಮಾಡ್ಬೇಕು ಸಹ. ಇಲ್ಲಿ ಎಲ್ಲ ಓಡಾಡ್ತದೆ, ಜನ ಜಾತ್ರೆ ತಿರ್ಗಾಡ್ತಾರೆ, ನಮ್ಗಿರಕ್ಕೆ ಭಯ ಬಾಯ್ಬಿಟ್ಟದೆ.
ಕಾಜಿಪಾಳ್ಯದ ಕುದೂರು ಸೋಲೂರು ಮುಖ್ಯ ರಸ್ತೆಯಲ್ಲಿ ರಸ್ತೆಗೆ ಅಡ್ಡಲಾಗಿ ಗುಂಡಿಯನ್ನ ಹೊಡೆದು ಭೀಕರ ರಸ್ತೆ ಅಪಘಾತ ಸಂಭವಿಸಿದ ನಂತರ ಮುಖ್ಯ ರಸ್ತೆಯ ಗುಂಡಿಯನ್ನ ಮುಚ್ಚಲಾಗಿತ್ತು. ಇದೇ ರೀತಿಯಾಗಿ ಕುದೂರು ತುಮಕೂರು ಮುಖ್ಯ ರಸ್ತೆಯ ಬೀಚನಹಳ್ಳಿ ತಿರುವಿನ ಬಳಿ ಮುಖ್ಯ ರಸ್ತೆಯಲ್ಲೇ ಅಡ್ಡಲಾಗಿ ಗುಂಡಿಯನ್ನ ಹೊಡೆದಿದ್ದು, ಇಲ್ಲೂ ಸಹ ರಸ್ತೆ ಅಪಘಾತಗಳು ಸಂಭವಿಸುವ ಲಕ್ಷಣ ಎದ್ದು ಕಾಣುತ್ತಿದೆ.
ಉಡುಗೆ ತೊಟ್ಟು ಶನಿವಾರ ಕುದೂರು
ಬೆಳೆಸಿ, ಹಸಿರೇ ಹಸಿರೇ, ಮನೆಗೊಂದು ಮರ, ಮನೆಗೊಂದು ಮರ. Thank you.